ಶರಣ್ರಿಪ್ಪ ಎಲ್ರಿಗೂ. ನೋಡ್ರಿ, ನಮ್ಮದು ಕೊಪ್ಪಳ ಅಶೋಕ ಶಿಲಾಶಾಸನ ಬೆಟ್ಟಕ್ಕೆ ನಾವು ಚಾರಣ ಹೊಂಟಿದ್ವಿ. ನಮ್ಮ ಕೊಪ್ಪಳ ಚಾರಣ ಬಳಗ ಮತ್ತು ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ವತಿಯಿಂದ ಕೊಪ್ಪಳ ಜ ಜಿಲ್ಲಾ ಕ್ರೀಡಾಂಗಣದಿಂದ ನಾವು ಶುರು ಮಾಡಿದ್ವಿ. ಅದಕ್ಕೆ ನಮ್ಮ ಕೊಪ್ಪಳ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ ಅವರು ಬಂದು ಚಾಲನೆ ಕೊಟ್ಟರು. ಅಲ್ಲಿಂದ ನಾವು ಎಲ್ಲ ಒಂದೆರಡು ಫೋಟೋ ಸೆಷನ್ ಮುಗಿಸ್ಕೊಂಡು ಅಲ್ಲಿಂದ ನಾವು ನೇರವಾಗಿ ನಮ್ಮ ಶಿಲ್ಪ ಗ್ರ್ಯಾಂಡ್ ಹೋಟೆಲ್ ಪಕ್ಕದಿಂದ ಇರೋಂಥ ರಸ್ತೆ ಮಾರ್ಗದ ಮೂಲಕ ಹೊರಟಿವಿ. ನಾವು ನೇರವಾಗಿ ಈ ನಮ್ಮ ಕೊಪ್ಪಳದ ಏನು ಬೆಟ್ಟ ಕಾಣುತ್ತಲ್ಲೋ ಆ ಬೆಟ್ಟ ಏರೋಕ್ಕೆ ಶುರು ಮಾಡಿದ್ವಿ. ಸುಮಾರು ಸಂಖ್ಯೆ ಒಂದು ತೊಂಬತ್ತಾರು ಸಂಖ್ಯೆ ಎಲ್ಲ ನಮ್ಮ ಚಾರಣಿಗರು ಇದ್ದರು. ಅದರಲ್ಲಿ ಮಕ್ಕಳು, ಮಹಿಳೆಯರು ಹಾಗೂ ಎಲ್ಲರೂ ಪುರುಷರು ಕೂಡ ಇದ್ದರು. ಅರವತ್ತು ವರ್ಷ ಮೇಲ್ಪಟ್ಟವರು ಇದ್ದರು. ಇನ್ನೊಂದು ವಿಶೇಷ ಅಂದರೆ ನಮ್ಮ ಈ ಚಾರಣದಲ್ಲಿ ವಯಸ್ಸಿನ ಮಿತಿ ಇಲ್ಲದೆ ಆರು ವರ್ಷದಿಂದ ಶುರುವಾಗಿ ಎಪ್ಪತ್ತ್ಮೂರು ಎಪ್ಪತ್ನಾಲ್ಕು ವಯಸ್ಸಿನವರೆಗೂ ಕೂಡ ಇದ್ದರು. ಇದರಲ್ಲಿ ನಮ್ಮ ಎಲ್ಲ ಕ್ಷೇತ್ರದ ನೌಕರರು, ಅಧಿಕಾರಿಗಳು ಕೂಡ ಇದ್ದಿದ್ದು ಇನ್ನೊಂದು ವಿಶೇಷ. ಯಾಕಂದರೆ ಈ ಚಾರಣದಿಂದ ಮನಸ್ಸು ಸ್ವಲ್ಪ ಪ್ರಫುಲ್ಲಗೊಂಡು ಉತ್ಸಾಹ ಇನ್ನಷ್ಟು ಇಮ್ಮಡಿಯಾಗುತ್ತೆ. ಇದೊಂದು ಒಳ್ಳೆಯ ಎಕ್ಸಸೈಜು ಈ ಚಾರಣ ಕೂಡ. ಇದರಲ್ಲಿ ಇನ್ನೊಂದೇಂದರೆ ವಿಶೇಷತೆ ಇರುತ್ತೆ. ಪ್ರತಿ ಬಾರಿ ನಾವು ಹೋಗುವಾಗ ಹೊಸದನ್ನು ನೋಡ್ತಾ ಇರ್ತೀವಿ, ಒಂಥರ ಕಾಡಲ್ಲಿ ಹೋದಂಥ ಅನುಭವ. ಆದರೆ ನಮ್ಮ ಕೊಪ್ಪಳ ಕೋಟೆ ಏನು ಕೊಪ್ಪಳ ಇದು ಬೆಟ್ಟ ಇದೆಯಲ್ಲ, ಇನ್ನು ಬೇಸಿಗೆ ಇರೋದಂತ ಇದು ತುಂಬ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಸಿರಾಗಿತ್ತು. ನೀವು ನೋಡಿ ಅಲ್ಲಿದ್ದಂಥ ಇವೆಲ್ಲ ನಮ್ಮ ಸಸ್ಯ ಸಂಪತ್ತುಗಳು. ಆ ಸಂಪತ್ತುಗಳು ನಾವು ಒಂದೆರಡು ಫೋಟೋ ಕ್ಲಿಕ್ಕಿಸಿಕೊಂಡು ಬೇರೆ ಬೇರೆ ಜಾತಿಯ ಹೂಗಳು, ಎಲೆಗಳು, ಪಾಚಿ, ಕಲ್ಲು ಹೂವು, ಲೈಕೆನ್ಸ್ ಅಂತ ಹೇಳ್ತೀವಲ್ಲ ಕಲ್ಲು ಹೂವು, ಆ ಥರ ಎಲ್ಲ ಲೈಕೆನ್ಸ್ ನೋಡಿರಿ. ಈ ಥರ ಎಲ್ಲ ನಾವು ಬೇರೆ ಬೇರೆ ಜಾತಿಯ ಹೂವು ಮತ್ತು ಕಲ್ಲು ಹೂವು ಎಲ್ಲವನ್ನು ಕೂಡ ನೋಡಿದ್ವಿ. ಈಗ ನೋಡ್ತಿದ್ದೀರಿ ಎಲ್ಲ ನೀವು ಅಲ್ಲಿ ಸಹ ಕಂಡು ಬಂಥ ಕಾಡು ಜಾತಿಯ ಹೂಗಳಿವೆಲ್ಲ. ಇನ್ನೊಂದು ಈ ಒಂದು ನಮ್ಮ ಚಾರಣದಲ್ಲಿ ಜಿಲ್ಲಾ ವರಿಷ್ಠಾಧಿಕಾರಿಗಳಂಥ ಡಾಕ್ಟರ್ ರಾಮ್ ಎಲ್ ಸಿದ್ದಿ ಸರ್ ಕೂಡ ಹೆಜ್ಜೆ ಹಾಕಿದರು. ಇದರಲ್ಲಿ ಬ್ಯಾಂಕಿನವರು, ಬ್ಯಾಂಕ್ ಉದ್ಯೋಗಿಗಳಿದ್ದರು, ವೈದ್ಯರಿದ್ದರು, ಉಪನ್ಯಾಸಕರಿದ್ದರು, ಶಿಕ್ಷಕರಿದ್ದರು, ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಪ್ರತಿಯೊಬ್ಬರು ಕೂಡ ಇದರಲ್ಲಿ ವಿಶೇಷವಾಗಿ ಭಾಗವಹಿಸಿದ್ದರು. ಸುಮಾರೊಂದು ಎರಡೂವರೆ ಮೂರು ಕಿಲೋಮೀಟ್ರ್ ನಾವು ಬೆಟ್ಟದ ಮೇಲೆ ಓಡಾಡಿ ಫೋಟೋ ಎಲ್ಲ ಕ್ಲಿಕ್ಕಿಸಿಕೊಂಡು ನಾವು ಇಲ್ಲಿ ಬೆಟ್ಟದ ಮೇಲೆ ನಿಂತಾಗ ತೆಗೆದುಕೊಂಡ ಒಂದು ಫೋಟೋ ಅದು. ಬೆಟ್ಟದ ಮೇಲಿಂದ ನಮ್ಮ ಕೊಪ್ಪಳ ನಾವು ಒಂದು ಭಾಗನ ನಾವು ನೋಡ್ಬೋದಿತ್ತು. ಒಂಥರ ಪಕ್ಷಿ ನೋಟದ ಥರ ನೋಡ್ತಾ ಇದ್ದೀವಿ ನಾವು, ಡ್ರೋನ್ ಕ್ಯಾಮ್ರಾ ಥರ.
ನಾವೆಲ್ಲರೂ ಬೆಟ್ಟ ಏರಿ ತುಂಬ ಕಡಿದಾದ ಇಳಿಜಾರಾದಂಥ ತುಂಬ ಎತ್ತರವಾದಂಥ ಬೆಟ್ಟನ ತುಂಬ ಇಷ್ಟಪಟ್ಟೆ ಹತ್ತಿದ್ದು.
ಹೋಗಿದ್ವಿ ಮೇಡಮ್, ಮತ್ತೆ ಈಗ ಎಲ್ಲಿ ಹೋಗಿಲ್ಲ. ಒಮ್ಮೆ ಪೋರ್ ಬಂದ್ರೆ ಒಂದು ಕಟ್ಟಕ್ಕೆ ಹೋಗಿದ್ವಿ ಮೇಡಮ್.
ಕೆಲವೊಂದು ಕಡೆ ತುಂಬ ಕಾಲು ಜಾರುವಂಥ ಸಂದರ್ಭ ಇದ್ದರೂ ಕೂಡ ಇನ್ನೊಬ್ಬರ ಸಹಾಯ ತೆಗೆದುಕೊಂಡು ಹೋಗಿದ್ದು.
ಹಾಂ ಮೇಡಮ್.
ಇನ್ನೊಂದು ಅಲ್ಲಲ್ಲಿ ಇದೆ ಹೋಗೋದಕ್ಕೆ ಗುರುತು ಇದೆ, ಮಾರ್ಕ್ ಮಾಡಿದ್ದಾರೆ ಮೇಲೆ. ಅಂದರೆ ಅಶೋಕನ ಶಿಲಾಶಾಸನ ಏನಿದೆಯಲ್ಲ, ಪಾಲ್ಕಿಗುಂಡು ಅಂತ ಹೇಳ್ತೀವಲ್ಲ, ಅಲ್ಲಿ ಅಲ್ಲಿಗೆ ಹೋಗೋಕ್ಕೆ ಒಂದು ಗುರುತು ಮಾಡಿದ್ದಾರೆ.
ಸರ್ ಹತ್ತಾರಾಗ ಓಡ್ತೀರಿ ಸರ್ ನೀವು, ಇನ್ನು ಹೆಂಗದಿರಿ ಸರ್?
ನಮ್ಮ ಇವರು ವೆಟರ್ನರಿ ಡಾಕ್ಟ್ರು, ಪಶುವೈದ್ಯರು ವಿನೋದ್ ಸರ್ ಅಂತಂದು, ಅವರು ನಮಗೆ ಸ ನಮ್ಮ ಜೊತೆ ಹೆಜ್ಜೆ ಹಾಕಿದರು. ತುಂಬ ಅವ್ರು ನಾವು ಆತ್ಮೀಯತೆಯಿಂದ ಮುಂದೆ ಹೋದ್ವಿ. ಅವರು ನಮ್ಮ ಫೋಟೋನ ಕ್ಲಿಕ್ಕಿಸಿದರು. ಅದೇ ರೀತಿ ಮತ್ತು ನಾವು ಅವರು ಒಂದೆರಡು ಫೋಟೋನ ಕ್ಲಿಕ್ಕಿಸಿ ಮುಂದೆ ಹೋದ್ವಿ. ಮುಂದೆ ಬಂದಂಥ ಬೆಟ್ಟದ ಮೇಲಿದ್ದಂಥ ಸೂರ್ಯ, ಆಗ ತಾನೇ ಹುಟ್ಟಿದಂಥ ಸೂರ್ಯ, ಸೂರ್ಯನಿಗೆ ಎದೆಯೊಡ್ಡಿ ನಿಂತು ಫೋಟೋ ಕ್ಲಿಕ್ಕಿಸಿಕೊಂಡೆವು. ಯಾಕಂದರೆ ಅಲ್ಲಿ ಯಾವುದೇ ಕೂಡ ಒಟ್ಟಾರೆಯಾಗಿ ನ್ಯಾಚುರಲ್ ಸೂರ್ಯ ಬೆಳಕಿನ ಇದ್ದಿದ್ದರಿಂದ ತುಂಬ ಸ್ಪಷ್ಟವಾಗಿ ನಮ್ಮ ಚಿತ್ರಗಳು ಬರ್ತಿತ್ತು. ಇದು ನೋಡಿರಿ, ನಮ್ಮ ಸಿ ಬಿ ಪಾಟೀಲ್ ಸರ್ ಇವರು ಅರವತ್ತು ಪ್ಲಸ್ ಆದರೂ ಕೂಡ ಇವರು ಇನ್ನೂ ಕೂಡ ಉತ್ಸಾಹಿಗಳೇ, ಇನ್ನೂ ಹುಡುಗನ ಥರ ಓಡಾಡ್ತಿರ್ತಾರೆ. ಇಲ್ಲೊಂದು ದೇವಸ್ಥಾನ ಥರ ಇದೆ, ಹುಲಿಗೆಮ್ಮ ಅಥವಾ ಯಲ್ಲಮ್ಮ ಅಂತ ಈ ಥರ ಎಲ್ಲ ಹೆಸರು ಬರೆದಿದ್ದಾರೆ. ಆದ್ರೆ ಒಂದು ಕಾಡಿನ ಸಂಪತ್ತು ಉಳ್ಸೋಕ್ಕೆ ಅದೊಂದು ಒಳ್ಳೆಯ ಅವಕಾಶ. ಹ್ಞೂ ಇಲ್ಲಿ ನಾವು ಮೇಲೆ ಇದ್ದಾಗ ಒಂದು ತೆಗೆದುಕೊಂಡಂಥ ಚಿತ್ರ ಅದು. ಮೇಲೆ ಎಲ್ಲರೂ ಸೇರಿ ಒಂದು ಅಶೋಕ ಶಿಲಾಶಾಸನ ಬಗ್ಗೆ ಮಾತಾಡುವಾಗ ತೆಗೆದುಕೊಂಡಂಥ ಚಿತ್ರ. ಮತ್ತು ನಾವು ಇನ್ನೂ ಮೇಲೆ ಹೋಗ್ತಾ ಹೋಗ್ತಾ ಹೋದಾಗೆಲ್ಲ ನಮ್ಮ ಅಶೋಕನ ಶಿಲಾಶಾಸನ ಮೇಲೆ ಕಾಣುತ್ತೆ. ಅದಕ್ಕೂ ಮುಂಚೆ ಬಂದ ಸಂದರ್ಭದಲ್ಲಿ ತುಂಬ ಎತ್ತರ ಇದೆ ಇಲ್ಲಿ ಪ್ರದೇಶ. ಆ ಪ್ರದೇಶದಲ್ಲಿ ಏರುವಾಗ ಕಂಡದ್ದು ಪಾಲ್ಕಿ ಗುಂಡಿದೆ ನೋಡ್ರಿ, ಒಂಥರ ತೊಟ್ಟಿಲ ಆಕಾರ ಇದೆ. ಮೇಲೆ ಯಾರೋ ಜೋಡಿಸಿಟ್ಟ ಕಲ್ಲಿನ ಥರ ಇದೆ, ಆದರೆ ಅದು ನೈಸರ್ಗಿಕವಾಗಿ ಇದ್ದಂಥದ್ದು. ಆದರೆ ಇಲ್ಲಿ ಮೆಟ್ಲು ಮಾಡಿದ್ದಾರೆ ಈ ಹತ್ತುತ್ತಿರುವಂಥ ಭಾಗದಿಂದ ಮೇಲೆ ಹತ್ತಿ ಅಲ್ಲಿಂದ ತುಂಬ ಕಡಿಮೆ ಪ್ರದೇಶ ಇದೆ, ತುಂಬ ಈ ಕೆಳಗೆ ನೋಡಿದ್ರೆ ಇಳಿಜಾರಿದೆ ಅಂತ ಸ ಅಲ್ಲಿ ನಮ್ಮ ಪಾಳಿ ಭಾಷೆಯಲ್ಲಿ ಏನೋ ಬರೆದಿದ್ದಾರೆ. ಅವು ಈ ಅಶೋಕ ಶಿಲಾಶಾಸನ ಮಸುಕಾಗಿದೆ, ಇಲ್ಲಿ ಕಾಣ್ತಾಯಿದೆ ನೋಡ್ರಿ, ತುಂಬ ಮಸುಕಾಗಿದೆ. ತುಂಬ ನೀವು ನೋಡಬೇಕು ಅಂದರೆ ತುಂಬ ಅಸ್ಪಷ್ಟವಾಗಿದೆ, ಏನು ಕಾಣಲ್ಲ. ಅಲ್ಲಿಂದ ನೋಡಿದಾಗ ಕಂಡಂಥ ಕೊಪ್ಪಳ ಇದೆ, ಒಂದು ಭಾಗ, ಕೊಪ್ಪಳದ ಒಂದು ಭಾಗ. ಹ್ಞೂ ಅದು ಅಶೋಕನ ಶಿಲಾಶಾಸನ ಪಾಳಿ ಮತ್ತು ಪ್ರಾಕೃತ ಭಾಷೆಯಲ್ಲಿದೆ ಅಂತಂದು ನಮ್ಮ ಉಪನ್ಯಾಸಕರು ಸಿದ್ಧಲಿಂಗಪ್ಪ ಕೊಟ್ನೇಕಲ್ ಸರ್ ಅವರು ಹೇಳಿದರು. ಅಲ್ಲಿಂದ ನಾವು ಹೊರಗಡೆ ನಾವು ಈ ಭಾಗ ಕೊಪ್ಪಳ ಈ ಬೈಪಾಸ್ ಪಾ ರಸ್ತೆ ಎನ್ ಎಚ್ ಏನಿದೆಯಲ್ಲ ಆ ಬ ಆ ರಸ್ತೆ ಕೂಡ ಕಾಣುತ್ತೆ ಇಲ್ಲಿಂದ. ಹಾಂ ಒಂದು ಇಪ್ಪತ್ತರಿಂದ ಇಪ್ಪತ್ತು ಜನ ಮೇಲೆ ಹತ್ತಿ ಮತ್ತು ಇಪ್ಪತ್ತು ಜನ ಕೆಳಗಿಳಿದು ಬರಬೇಕು. ಅಲ್ಲಿಂದ ಕೆಳಗೆ ಬಂದು ಮತ್ತೆ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಅಲ್ಲೇ ಮುಂದೆ ಇದ್ದಂಥ ಒಂದು ದೊಡ್ಡದಾದ ಬಂಡೆಗಲ್ಲಿನ ಮೇಲೆ ಎಲ್ಲರೂ ಸುಮಾರು ಒಂದು ತೊಂಬತ್ತಾರು ಜನ, ಅಂದರೆ ಹತ್ರ ಹತ್ರ ನೂರು ಸಂಖ್ಯೆಯಲ್ಲಿ ನಾವಿದ್ವಿ. ಅಲ್ಲಿ ಕಾಣುತ್ತೆ ನೋಡಿ, ರಾಷ್ಟ್ರೀಯ ಹೆದ್ದಾರಿ ಬೈಪಾಸ್, ಏನು ಕೊಪ್ಪಳ ನಗರ ಹೊರವಲಯದಲ್ಲಿರುವಂಥ ರಾಷ್ಟ್ರೀಯ ಹೆದ್ದಾರಿ ಬೈಪಾಸ್ ಇದೆ, ಆ ರಸ್ತೆ ಅದು. ಅಲ್ಲಿ ತ ಅಲ್ಲಿ ವಾಹನ ಹೋಗೋದು ಕಾಣ್ತಾ ಇದೆ.
ನಮ್ಮ ರಾಮ್ ಎಲ್ ಹರಸಿದ್ದಿ ಸರ್ ಕೂಡ ಅವ್ರು ತುಂಬ ಉತ್ಸಾಹದಿಂದ ಎಲ್ಲರಿಗೂ ಪ್ರೇ ಉತ್ತೇಜನ ನೀಡ್ತಾ ಅವರು ಕೂಡ ಹೆಜ್ಜೆ ಹಾಕಿದರು. ಅವ್ರ ಜೊತೆ ನಮ್ಮ ಡಾಕ್ಟರ್ ವಿಜಯ್ ಸುಂಕಾದು, ಪಾಟೀಲ್ ಸರ್ ಹಾಗೂ ಸಿದ್ಧಲಿಂಗಪ್ಪ ಕೋಟೆಂಗಲ್ ಸರ್ ಹಾಗೆ ಇನ್ನಿತರ ವೈದ್ಯರೆಲ್ಲರೂ ಚರ್ಚೆ ಮಾಡ್ತಾಯಿದ್ರು ಚಾರಣದ ಬಗ್ಗೆ ಅಥವಾ ಇನ್ನೂ ಬೇರೆ ಬೇರೆ ಈ ಒಂದು ವಿಷಯ ಬಗ್ಗೆನೇ ಚರ್ಚೆ ಮಾಡ್ತಾಯಿದ್ರು ಎಲ್ಲರೂ ಅಲ್ಲಿ. ಇದು ಮಳೆಗಾಲದಲ್ಲಿ ತುಂಬ ಹಚ್ಚ ಹಸಿರಾಗಿ ಕಾಣುತ್ತೆ. ಈಗ ಬೇಸಿಗೆ ಇರೋದ್ರಿಂದ ಸ್ವಲ್ಪ ಒಣಗಿದ ಹಾಗೆ ಇದೆ. ಮಳೆಗಾಲದಲ್ಲಿ ತುಂಬ ಚೆನ್ನಾಗಿದೆ. ಈ ಭಾಗ ಹುಲಿಕೆರೆಗೆ ಸಂಬಂಧಪಟ್ಟಂಗೆ ಇರೋಂಥ ಜಾಗ. ಅಲ್ಲಿ ಕಾಣ್ತಾ ಇರೋದು ಇದೇ ಪಾಲ್ಕಿಗುಂಡು, ಅಶೋಕನ ಶಿಲಾಶಾಸನ ಇರುವಂಥದ್ದು. ಆ ನಂತರ ನಮ್ಮ ಇವರು ಮಾತಾಡಿದರು. ಮೊದಲು ಸಿಂಗ ಸಿದ್ಧಲಿಂಗಪ್ಪ ಕೊಟ್ನೇಕಲ್ ಸರ್ ಮಾತಾಡಿದರು, ಆ ನಂತರ ನಮ್ಮ ರಾಮೆಲ್ಲ ಸಿದ್ದಿ ಸರ್ ಮಾತಾಡಿದರು. ಅದೇ ರೀತಿಯಾಗಿ ನಾವು ಅಲ್ಲಿಂದ ಮುಂದುವರೆದು ಮರ್ದಾನಲ್ಲಿ ದರ್ಗಾ ಕಡೆ ಹೊರಟ್ವಿ. ಅಂದರೆ ಅಶೋಕನ ಶಿಲಾಶಾಸನ ಆದ ನಂತರ ನಮಗೆ ಅರ್ಧ ಭಾಗ ಮುಕ್ತಾಯಗೊಂಡಿತ್ತು. ಅಲ್ಲಿಂದ ಮರ್ ಮರ್ದಾನಲ್ಲಿ ದರ್ಗಾ ಕಡೆ ಹೋಗಿ ಅಲ್ಲಿಂದ ಇಳಿದು ಮತ್ತೆ ನಾವು ನಮ್ಮ ಡೆಸ್ಟಿನೇಷನ್ ಹೋಗೋದು ನಮ್ಮ ಗುರಿಯಾಗಿತ್ತು. ಅಂದರೆ ಇದಕ್ಕೆಲ್ಲ ಸಹಕಾರಿಯಾಗಿದ್ದು ನಮ್ಮ ಯಾರು ವಾಲಿಬಾಲ್ ಕೋಚ್ಗಳ ಕೋಚ್ಗಳಿದ್ದರು ಮತ್ತು ಕ್ರೀಡಾಪಟುಗಳಿದ್ದರು. ಅವರು ಒಂದು ಎರಡು ಮೂರು ದಿನ ಮುಂಚಿತವಾಗಿ ಹೋಗಿ ಆ ರಸ್ತೆ ಮಾರ್ಗನೆಲ್ಲ, ಅಂದರೆ ಹೋಗುವಂಥ ಮಾರ್ಗ ಎಲ್ಲ ನೀಟಾಗಿ ನೋಡ್ಕೊಂಡು ಬಂದಿದ್ದರು ಅವರು. ಆದ್ದರಿಂದ ನಾವು ತುಂಬ ಸರಳವಾಗಿ ಹೋಗೋಕ್ಕೆ ತುಂಬ ಅನುಕೂಲ ಆಯಿತು. ಯಾರು ಕೂಡ ಎಲ್ಲರೂ ಪ್ರಯಾಸ ಆದರೂ ಕೂಡ ಇನ್ನಷ್ಟು ನೋಡಬೇಕು, ಇನ್ನಷ್ಟು ಈ ಚಾರಣ ಮಾಡಲೇಬೇಕಂತ ಉತ್ಸಾಹದಿಂದ ಓಡಾಡ್ತಿದ್ರು. ಇಲ್ಲಿ ಮುಂದೆ ಬರ್ತಾ ಬರ್ತಾ ಕಂಡಾಗ ನಮ್ಗೆ ಹುಲಿಕೆರೆ ಕಾಣ್ತು. ಕೊಪ್ಪಳದ ಈ ಹೊರವಲಯದಲ್ಲಿ ಇರುವಂಥ ಹುಲಿಕೆರೆ ಮತ್ತು ಅಲ್ಲಿ ಕಾಣುವಂಥ ಶಿವರಾತ್ರೇಶ್ವರ ದೇವಸ್ಥಾನ ಹುಲಿಕೆರೆ ದಂಡೆ ಮೇಲಿದೆ. ನಾವು ಹುಲಿಕೆರೆ ಹಾಗೂ ಅಲ್ಲಿ ಪಕ್ಕದಲ್ಲಿ ಕೊಪ್ಪಳ ಕೋಟೆಯನ್ನು ಕೂಡ ಕಾಣುತ್ತೆ. ಕೊಪ್ಪಳ ಕೋಟೆ ಪಕ್ಕದಲ್ಲಿ ಹುಲಿಕೆರೆ, ಅಲ್ಲಿ ಮತ್ತು ಶಿವರಾತ್ರೇಶ್ವರ ದೇವಸ್ಥಾನ ಏನು ಮಿನಿ ಕೇದಾರ ಅಂತಂತಂದು ಏನು ಪ್ರಸಿದ್ಧಿ ಆಗಿದೆಯಲ್ಲ, ಅದು ಶಿವರಾತ್ರೇಶ್ವರ ದೇವಸ್ಥಾನ ಇದೆ. ಇಲ್ಲಿಗೆಲ್ಲ ನಾವು ಎಂಬತ್ತು ಭಾಗ ನಾವು ಆಲ್ರೆಡಿ ಬಂದಾಗಿತ್ತು. ಅಲ್ಲಿಂದ ಮುಂದೆ ಮತ್ತೆ ನಾವು ಮರ್ದಾನಲ್ಲಿ ದರ್ಗಾ ಕಡೆ ಹೊರಟ್ವಿ. ಅಲ್ಲಿ ಹೊರಟು ಮುಂದೆ ಕೆಳಗಿಳಿದು ನಮ್ಮ ಗುರಿಯಾಗಿತ್ತು. ಇದು ಈಗಲೇ ನೀರಿನ್ನೂ ಚೆನ್ನಾಗಿದೆ. ಇನ್ನು ಮಳೆಗಾಲದಲ್ಲಿ ತುಂಬ ಸಣ್ಣ ಸಣ್ಣ ಝರಿಗಳಾಗಿ ಅವು ಜಲಪಾತ ಥರ ಕೃತಕವಾಗಿ ಸೃಷ್ಟಿಯಾಗಿರ್ತವೆ ಆ ಸಂದರ್ಭದಲ್ಲಿ. ಇಷ್ಟೆಲ್ಲ ಮುಗಿಸಿ ನಾವು ನಾವು ಕೆಳಗಡೆ ಇಳಿದ್ವಿ. ಇಲ್ಲೆಲ್ಲ ಬ್ರೇಕ್ಫಾಸ್ಟ್ ನಾಷ್ಟ ವ್ಯವಸ್ಥೆ ಇತ್ತು. ಅದೆಲ್ಲ ಮುಗಿಸಿ ಮತ್ತೆ ನಮ್ಮ ಮನೆ ಕಡೆ ಬಂದ್ವಿ ನೋಡಿರಿ. ಧನ್ಯವಾದಗಳು.